Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನುಸ್ವಾಮಿ. ಒಬ್ಬ ಶಿಕ್ಷಕರು ನಿವೃತ್ತಿ ಆಗೋ ಒಂದು ನೆನಪಿಗೋಸ್ಕರ ಇವತ್ತು ಬಹಳಷ್ಟು ಹಳೆ ವಿದ್ಯಾರ್ಥಿಗಳು ಸೇರ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅಚ್ಚರಿ ಆಯ್ತು ನನಗೆ ಇವತ್ತು. ಯಾಕಂದ್ರೆ ದೃಶ್ಯದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ, ಮಳೆ ಬಂದರೂ ಸಹಿತ ನಿರಂತರವಾಗಿ ಮಳೆಯಲ್ಲೇ ನಿಂತ್ಕೊಂಡು ಶಿಕ್ಷಕರಿಗೆ ಒಂದು ಗುರುಗಳಿಗೆ ಒಂದು ಗುರುವಂದನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿ ಇವತ್ತು ಬಹಳಷ್ಟು ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮ ಮಾಡಿದ್ರು. ಬಹುಶಃ ಇದು ಕೂಡ್ಲಿಗಿ ಭಾಗಕ್ಕೆ ಬರ್ತಕ್ಕಂಥ, ಕೂಡ್ಲಿಗಿ ತಾಲೂಕಿಗೆ ಬರ್ತಕ್ಕಂಥ ಸರ್ವೋದಯ ಗ್ರಾಮ ಪ್ರೌಢಶಾಲೆಯ ಒಂದು ಹಳೆ ವಿದ್ಯಾರ್ಥಿಗಳ ಸಮೂಹ ಸ್ನೇಹಿತರೆ.
ಇದು ಗುರುವಂದನಾ ಕಾರ್ಯಕ್ರಮ ಮತ್ತು ನಮ್ಮ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ವಿ ವೀರಣ್ಣ ಅವ್ರದ್ದು ನಿವೃತ್ತಿ ಜೀವನದ ಒಂದು ಸಮಾರಂಭ ಮಾಡಿದ್ವಿ. ಎಲ್ಲ ಹಳೆಯ ಶಿಕ್ಷಕರನ್ನು ಕರೆಸಿ, ನಮ್ಮ ಹಳೆಯ ಸ್ನೇಹಿತರು ಸುಮಾರು 93, 94 ಬ್ಯಾಚಿಂದ ಹಿಡಿದು 2008-10ರ ತನಕ ನಾವೆಲ್ಲ ಒಂದು ಗ್ರೂಪ್ ಮಾಡ್ಕೊಂಡು ಎಲ್ಲರೂ ಸೇರಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿ ಅಂದ್ಕೊಂಡಿದ್ದೀವಿ. ಅವ್ರಿಗೆ ಏನು ಸಲ್ಲಬೇಕು ಆ ಗುರು ನಮನ ಸಲ್ಲಿಸಿ ಈ ಕಾರ್ಯಕ್ರಮ ಮಾಡಿದ್ದೀವಿ. ಒಳ್ಳೆ ಖುಷಿ ಆಗ್ತಿದೆ. ನಾವು ಇದೇ ಸ್ಕೂಲಲ್ಲಿ, ಸರ್ವೋದಯ ಗ್ರಾಮ ಪ್ರೌಢಶಾಲೆ ಅಂತ ಒಂದು ವಸತಿ ಶಾಲೆ ಇದು. ಇಲ್ಲಿ ಈ ಸ್ಕೂಲಲ್ಲಿ ನಾವು ಕೆಲವರು ಇದರಲ್ಲಿ ಇದ್ದಾರೆ, ನಮ್ಮ ಸ್ನೇಹಿತರೆಲ್ಲ ಐದನೇ ತರಗತಿಯಿಂದ ಹಿಡಿದು 10ನೇ ತರಗತಿ ತನಕ ಇಲ್ಲೇ ವಿದ್ಯಾಭ್ಯಾಸ ಮಾಡಿದ್ವಿ. ವಸತಿ ಶಾಲೆ. ಇಂಥ ಕಾಡು, ದಟ್ಟವಾದ ಕಾಡಿನಲ್ಲಿ ಇಷ್ಟೊಂದು ಒಳ್ಳೆಯ ವಾತಾವರಣದಲ್ಲಿ ನಾವು ವಿದ್ಯಾಭ್ಯಾಸ ಮಾಡಿವಿ ಅಂತಂದು ಈಗಿರ್ತಕ್ಕಂಥ ವಾತಾವರಣ ನೋಡಿ ಭಾಳ ತುಂಬ ಖುಷಿ ಆಗ್ತೈತೆ. ಚೆನ್ನಾಗಿದೆ ಒಂಥರ. ಎಲ್ಲ ಹಳೆ ವಿದ್ಯಾರ್ಥಿಗಳು ಸೇರಿ ಒಂದು ಸಮ್ಮೇಳನ ಕಾರ್ಯಕ್ರಮ ಮತ್ತು ಬೀಳ್ಕೊಡುಗೆ ಕಾರ್ಯಕ್ರಮ, ಶಿಕ್ಷಕರ ನಿವೃತ್ತಿ ಜೀವನದ ಸುಖಕರವಾಗಿರಲಿ ಅಂತ ಒಂದು ಕಾರ್ಯಕ್ರಮ ಮಾಡಿದ್ವಿ. ಖಂಡಿತವಾಗಿ ನಮ್ಮ ಸ್ನೇಹಿತರೊಬ್ಬರು ಪ್ರತಾಪ್ ರೆಡ್ಡಿ ಅಂತ ಇದ್ದಾರೆ. ಅವರು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿದ್ದು, ಅವಾಗ ಕೂಡ ನಮ್ಮ ಬ್ಯಾಚ್ ಕಲಿತು, ಸುಮಾರು ನಮ್ಮ ಸ್ನೇಹಿತರೆಲ್ಲರೂ ಕಲಿತು ನಾವು ಅವಾಗೇ ಬಂದು ಭರವಸೆ ಕೊಟ್ಟೋಗಿದ್ವಿ, ನಿಮ್ಗೆ ಏನಾನ ನಮ್ಮ ಕಡೆ ಸಹಾಯ ಬೇಕಂತಂದರೆ. ನಮ್ಮ ಯಾರಿಗೇನ ಒಳ್ಳೊಳ್ಳೆ ಹುದ್ದೆಲಿದ್ದಾರೆ, ಗೌರ್ಮೆಂಟ್ ನೌಕರಿಯಲ್ಲಿ ಇದ್ದಾರೆ, ಕೆಲವರು ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿದ್ದಾರೆ, ಕೆಲವರು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ, ನಾನಾ ಉದ್ಯೋಗದಲ್ಲಿ ರೈತರು ಇದ್ದಾರೆ. ಎಲ್ಲ ಸೇರಿ ಯಾವುದೇ ಸಮಯದಲ್ಲಾಗಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿರಿ. ನಮ್ಮ ಬ್ಯಾಚಿಂದ ಏನು ನಿಮಗೆ ಸಹಾಯ ಬೇಕು ಅದನ್ನ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀವಿ.
ನಿಮ್ಮ ಮನದಾಳದ ಮಾತು ವೀರಣ್ಣ ಸರ್ ಅವರ ಬಗ್ಗೆ ಏನು ಹೇಳ್ತಾರೆ?
ಒಳ್ಳೆ ಒಳ್ಳೆ ಶಿಕ್ಷಕರು, ಕನ್ನಡ ಶಿಕ್ಷಕರು, ಒಳ್ಳೆ ಸಂಸ್ಕೃತಿ ಕಲಿಸ್ಕೊಟ್ಟಿದ್ದಾರೆ ನಮಗೆ. ಒಂದು ನಾವು ಅವ್ರನ್ನ ಅವ್ರು ಹೇಳ್ಕೊಟ್ಟಿರೋದನ್ನ ಸ್ವಲ್ಪ ತಗೊಂಡಿರೋದಕ್ಕೆ ಈ ಮಟ್ಟದಾಗ ಇದೀವಿ ನಾವು. ಅವ್ರು ಹೇಳ್ಕೊಟ್ಟಿದ್ದನ್ನ ನಾವು ಪೂರ್ತಿ ತಗೊಂಡಿದ್ರೆ ಇನ್ನು ಯಾವ ಲೆಕ್ಕದಾಗ ಇರ್ತಿದ್ವಿ. ನಮ್ಮ ಸ್ನೇಹಿತರೆಲ್ಲರೂ ಒಳ್ಳೆ ಹುದ್ದೆಯಲ್ಲಿ ಇದ್ದಾರೆ. ನಮ್ಮ ಸ್ನೇಹಿತರು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ, ಟಿ ಬಸವರಾಜ್ ಅಂತಂದು, ರಾಘವೇಂದ್ರ ಅಂತ, ಸುದರ್ಶನ್ ಅಂತ ಲಾಯರ್ ಆಗಿದ್ದಾರೆ, ಕೆ ಎಚ್ ಪ್ರಕಾಶ್ ಅಂತ BMML employee ಇದ್ದಾರೆ, ಶರಣಬಸಪ್ಪ ಅಂತಂದು ಅವರು ನಮ್ಮ ಸ್ನೇಹಿತರು ಕೊಪ್ಪಳದಾಗಿದ್ದಾರೆ. ನೆಕ್ಸ್ಟ್ KJR Thippeswamy ಅಂತ ಶಿಕ್ಷಕರಿದ್ದಾರೆ ಅವರು. ನೆಕ್ಸ್ಟ್ ಇವರು ಪ್ರತಾಪ್ ರೆಡ್ಡಿ ಅಂತ ಇವರು ರಾಜಕೀಯದಲ್ಲಿದ್ದಾರೆ, ಅವರು ಬಿಸ್ನೆಸ್ ಮ್ಯಾನ್ ಕೂಡ ಹೌದು. ನೆಕ್ಸ್ಟ್ ಇವರು ಕೆ ವಿಜಯಕುಮಾರ್ ಅಂತಂದು ಅವರು ಕೂಡ ಎಜುಕೇಶನ್ ಇದರಲ್ಲಿ ಇದ್ದಾರೆ. ಜಯಸೂರ್ಯ ಅಂತಂದು ಪ್ರಿನ್ಸಿಪಾಲ್ ಇದ್ದಾರೆ. ನಮ್ಮ ಸ್ನೇಹಿತರು ಪ್ರಕಾಶ್ ಅಂತ ಇದ್ದಾರೆ. ಇವರು ಕೂಡ ಶರಣನಾಯಕ್ ಅಂತಂದು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾರೆ.
ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾರೆ.
ಇದೆ ಅಂತ ತಿಳಿಸಿ ಹೇಳಿಕೊಟ್ಟಿರ್ತಕ್ಕಂಥ ಮಹಾನ್ ಗುರುಗಳು. ಅವರ ಒಂದು ಸೇವೆಯನ್ನ ನಾವು ಅವ್ರಿಗೆ ಏನು ಕೊಟ್ಟರು ಕಡಿಮೆನೆ. ನಾವು ಎಂಥ ಅವರ ಒಂದು ಸೇವೆ, ಯಾಕಂದ್ರೆ ನಾವು ನೋಡಿದ್ದೀವಿ, ಎಲ್ಲ ಶಾಲೆಗಳಲ್ಲಿ ನೋಡಿದ್ದೀವಿ. ದೀರ್ಘವಾಗಿ ಒಂದೇ ಶಾಲೆಯಲ್ಲಿ, ಅದು ಖಾಸಗಿ ಶಾಲೆಯಲ್ಲಿ 37 ವರ್ಷಗಳ ಸೇವೆ ಸಲ್ಲಿಸಿರ್ತಕ್ಕಂಥ ಯಾವ ಶಿಕ್ಷಕನನ್ನು ನಾವು ಇಲ್ಲಿವರೆಗೆ ನೋಡಿಲ್ಲ, ಕರ್ನಾಟಕದ ಯಾವ ಶಾಲೆಯಲ್ಲಿಯೂ ಸಹಿತ. ಇದು ಒಂದು ಇತಿಹಾಸವೇ ಸರಿ.
ಗದಗಿನ ಪಶುವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಹಿರಿಯ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ, ಪರಿಪರಿ ಶಾಸ್ತ್ರವನ್ನು ಓದಿದರೇನು ವ್ಯರ್ಥವಾಯಿತು ಯುಕುತಿ ಅಂತ ದಾಸರೇನು ಹೇಳಿದಾರಲ್ಲ, ಅದೇ ರೀತಿ ನಾವು ಗುರುವಿನ ಗುಲಾಮರಾದ್ವಿ. ನಾವಿಲ್ಲಿ ಮುಕ್ತಿಯನ್ನು ಸಾಧಿಸಿದ್ವಿ. ಮುಕ್ತಿ ಅಂತಂದ್ರೆ ಈಗ ಒಳ್ಳೆ ಒಳ್ಳೆ ಜಾಬಲ್ಲಿ ಇದೀವಿ, ಒಳ್ಳೆ ಒಳ್ಳೆ ನಮ್ಮ ಕೆಲಸದಲ್ಲಿ ಇದ್ದೀವಿ. ನಮ್ಮ ಜವಾಬ್ದಾರಿಗಳನ್ನ ಅರಿತುಕೊಳ್ಳುವಂತಹ ಸಂಸ್ಕಾರವನ್ನ ಈ ಒಂದು ಶಾಲೆ ನಮಗೆ ನಿರ್ಮಿಸಿಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕಂತಂದ್ರೆ ಹೆಸರಲ್ಲೇ ಇದೆ ಸರ್ವೋದಯ, ಎಲ್ಲರನ್ನೂ ಸರ್ವವಾಗಿ ಉದಯವನ್ನು ಮಾಡ್ರಿ ಅಂದ್ರೆ ಬೆಳಕನ್ನು ಚೆಲ್ಲಿದ್ರು ನಮ್ಮ ಜೀವನದಲ್ಲಿ. ಆ ಶಾಲೆಗೆ ನಾವು ಚಿರಋಣಿಯಾಗಿದ್ದೀವಿ. ಮತ್ತೆ ಅಂತಹ ಶಿಕ್ಷಕರನ್ನ ನೆನೆಸಿಕೊಳ್ಳುವಂತಹ ಇವತ್ತಿನ ಒಂದು ಸಂದರ್ಭ, ಇವತ್ತಿನ ದಿನ ನಮಗೆ ಪುಣ್ಯ, ನಮಗೆ ಲಭಿಸಿದ್ದು ಪುಣ್ಯ ಅಂತ ಹೇಳಿ.
ಒಂದು ಸ್ಕೂಲಲ್ಲಿ 5ನೇ ತರಗತಿಯಿಂದ 10ನೇ ತರಗತಿವರೆಗೂ ಓದಿದೆ. ನಾನು ಈ ಒಂದು ಸ್ಕೂಲಿಗೆ ಬಂದಾಗ ನನಗೆ ಒಂದು ಯಾವುದೇ ರೀತಿಯಾದ ಒಂದು ವಿದ್ಯಾಭ್ಯಾಸ ಬರ್ತಾ ಇರಲಿಲ್ಲ. ಇಲ್ಲಿರ್ತಕ್ಕಂಥ ಗುರುಗಳು ನನಗೆ ABCDಯಿಂದ ಆಯಿಂದ ಒಂದು ಕಲಿಸ್ಕೊಟ್ಟು, ಇಲ್ಲಿ ಬಂದಾಗ ಅತ್ಯಂತ ದೊಡ್ಡ ಆಗಿದ್ದೆ ನಾನು. ಈಗ ನೀಡಿ ಒಳ್ಳೆ ವಿದ್ಯಾರ್ಥಿ ಮಾಡಿಕೊಂಡು ನಾನೀಗ ಒಂದು ಒಳ್ಳೆ ಪ್ರತಿಷ್ಠಿತ ಒಂದು ಕಂಪನಿಯಲ್ಲಿ ಆಸ್ ಎ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ.
ಇವತ್ತೊಂದು ಅಭೂತಪೂರ್ವ ಒಂದು ಕಾರ್ಯಕ್ರಮ. ಏನಪ್ಪ ಅಂದ್ರೆ, ವೀರಣ್ಣ ಸರ್ ಅವರ ಒಂದು ಬೀಳ್ಕೊಡುಗೆ ಸಮಾರಂಭ, ಅನುಮೋದನ ಹಾಗೂ ಸ್ನೇಹ ಸಮ್ಮೇಳನ ಅಂತಕ್ಕಂಥದ್ದು. ಸೊ ಈ ಒಂದು ಸರ್ವೋದಯ ಗ್ರಾಮ ಬಹಳಷ್ಟು ವರ್ಷಗಳಿಂದ ಒಂದು ವಸತಿ ಶಾಲೆ, ಎಲ್ಲ ರಂಗದಲ್ಲಿನೂ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾರ್ಥಿಗಳು ಪ್ರತಿಯೊಂದು ಕ್ಷೇತ್ರದಲ್ಲಿ ಸಹಿತ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಸೊ ಒಂದು ಒಳ್ಳೆ ಜಾಬ್ ಮಾಡ್ತಾರೆ ಎಲ್ಲರೂ. ನಾನು ಸಹಿತ ಪ್ರಾಂಶುಪಾಲರಾಗಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಸರ್.
ಸರ್, ನಮ್ಮ ಹೆಸರು KP Eriswamy ಅಂತ.
ಹಾಂ ಹಾಂ
ಬಳ್ಳಾರಿ ಜಿಲ್ಲಾ, ಚಾಗನೂರು ಗ್ರಾಮ.
ತಾವು ಯಾವ ಹುದ್ದೆಯಲ್ಲಿದ್ದೀರಿ?
ಸರ್, ನಾವೀಗ ನನ್ನ ಮೆಡಿಕಲ್ ಶಾಪು, ಮೆಡಿಕಲ್ ಡಿಸ್ಟ್ರಿಬ್ಯೂಟ್ರು ಬಳ್ಳಾರಿಯಿಂದ ಮಾಡ್ತಾ ಇದ್ದೀನಿ ಸರ್ ನಾನು. ಬಟ್ ಈಗ ನಾನು 2003, 2099ರಿಂದ 2008ರ ಮಟ್ಟ ನಾನು ಅಲ್ಲಿ ಆ ಸ್ಕೂಲಲ್ಲಿ ನಾನು ಓದಿದ್ದೀನಿ. ಬಟ್ ಆದರೆ ಸಾರ್ಗಳು ಒಂದು ನಮಗೆ ಕಲಿಸಿರ್ತಕ್ಕಂಥ ವಿದ್ಯೆ ನಾವು ಇವತ್ತಿಗೂ ನಾವು ಮರೆಯೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಪ್ರತಿಯೊಂದು ನಮ್ಮ ಗ್ರಾಮದಲ್ಲಿ ಆ ಸರ್ವೋದಯ ಗ್ರಾಮ ಶಾಲೆಯಲ್ಲಿ ಯಾರ್ಯಾರು ವಿದ್ಯಾರ್ಥಿಗಳು ಓದಿರ್ತಾರೋ ಒಳ್ಳೆ ಒಂದು ಉನ್ನತ ಮಟ್ಟ ತಹಸೀಲ್ದಾರ್ಗಳು, ಆಮೇಲೆ ಸಬ್ ಇನ್ಸ್ಪೆಕ್ಟರ್ಗಳು, ಆಮೇಲೆ ಉನ್ನತ ಉದ್ದೇಶಕ್ಕೆ ಎಲ್ಲರೂ ಒಂದು ಒಂದು ಆಸೆ ಪಟ್ಟುಕೊಂಡು ಸಾರು ಒಂದು ಆಶೀರ್ವಾದದಿಂದ, ನಮ್ಮ ಈರಣ್ಣ ಸಾರು ಒಂದು ವಿದ್ಯಾಭ್ಯಾಸದಿಂದ ಅವ್ರ ಹತ್ರ ಕಲಿತು ಇವತ್ತು ಎಲ್ಲ ಒಂದು ಉನ್ನತ ಮಟ್ಟಿಗೆ ಇದ್ದಾರೆ ಸರ್.
ಸರ್, ಬೇಸಿಕಲಿ ನಾನು ಬಂದ್ಬಿಟ್ಟು ಉತ್ತರ ಕರ್ನಾಟಕ ಗೊತ್ತಿರ್ಬೇಕು ನಿಮಗೆ. ಹಿಂದುಳಿದ ತಾಲೂಕಾಗಿರ್ಬೋದು, ಹಿಂದುಳಿದ ಜಿಲ್ಲಾ ಅಂತಂದರೆ ನಮ್ಮ ಕೊಪ್ಪಳ ಡಿಸ್ಟ್ರಿಕ್ಟ್ ಯಲಬುರ್ಗಾ ತಾಲೂಕು. ಸೊ ನಾನು ಕೊಪ್ಪಳ ಡಿಸ್ಟ್ರಿಕ್ಟ್ ಯಲಬುರ್ಗಾ ತಾಲೂಕು ಒಂದು ಚಿಕ್ಕ ಹಳ್ಳಿ ನಮ್ಮದು ಆ್ಯಕ್ಚುಲಿ, ಜಿ ವೀರಾಪುರ ಅಂತೇಳಿ. ಸೊ ನಾನು ಇವತ್ತೇನಾದರೂ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಒಂದು ಬೇರೆ ಕಂಟ್ರಿಗೆ ವರ್ಕ್ ಮಾಡ್ತಾ ಇದ್ದೀನಿ ಅಂತಂದರೆ ಅದಕ್ಕೆ ನಮ್ಮ ವೀರಣ್ಣ ಸರ್ ಕಾರಣಭೂತರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಮ್ಮ ತಾಲೂಕಲ್ಲಿ ಯಾವುದು ಸ್ಕೂಲ್ ಇಲ್ಲ ಅಂತ ಹೇಳ್ಕೊಳ್ಳೋ ಸ್ಕೂಲ್ ಇಲ್ಲ ಅಂತ ಹೇಳ್ಕೊಳ್ಳೋ ಕಾಲೇಜಿನ ಇಲ್ಲ, ಯಾವುದೂ ಇಲ್ಲ. ಸೊ ಹಾಗಾಗಿ ನಾವು ಈ ಸರ್ವೋದಯ ಗ್ರಾಮದಲ್ಲಿ ಬಂದು ಕಲಿತು ನಾವು ಇವತ್ತು ಒಂದು ಇಂಜಿನಿಯರಿಂಗ್ ಮುಗಿಸಿ ನಾವು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ ನಮ್ಮ ಗುರುಗಳ ಕಾರಣ. ಸೊ ಇಲ್ಲಿ ಇರ್ತಕ್ಕಂಥ ಎಲ್ಲರೂ ನಮ್ಮ ಸ್ನೇಹಿತರಾಗಿರ್ಬೋದು. ಸೊ ಇವರಾಗಿರ್ಬೋದು, ಇವರು ಅಗ್ರಿ, ಇವ್ರದ್ದು ಡಾಕ್ಟರ್ ಹನುಮಂತಪ್ಪ ಅಂತೇಳಿ, ಇವ್ರದ್ದು PhD ಮುಗಿದಿದೆ, ಇವರು ಬಿಸ್ನೆಸ್ ಮ್ಯಾನು, ಮೆಡಿಕಲ್ ಶಾಪು. ಸೊ ಇವರಾದ್ರೂ ಇವರು MNC ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾರೆ, ಪಿ ಟೀಚರು, ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇದ್ದಾರೆ. ಸೊ ಎಲ್ಲ ನನ್ನ ಫ್ರೆಂಡ್ಸ್ ಸರ್ಕಲ್ ಏನಿದೆ ಅಲ್ಲ ಇಲ್ಲಿ ಎಲ್ಲರೂ ಅವರೇ ಇದ್ದಾರೆ. ಸೊ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಮುಂದಿನ ದಿನಮಾನಗಳಲ್ಲಿ ನಮ್ಮ ಕಡೆಯಿಂದ ಏನಾದರೂ ನಮ್ಮ ಸರ್ವೋದಯ ಗ್ರಾಮಕ್ಕಾಗಿರ್ಬೋದು, ಯಾವುದೇ ಒಂದು ಸ್ಟೂಡೆಂಟ್ಸ್ಗಾಗಿರ್ಬೋದು, ಯಾವುದೇ ವಿದ್ಯಾರ್ಥಿಗಳಿಗೆ ಏನಾದರೂ ಒಂದು ಸಹಾಯ ಬೇಕಂದ್ರೆ ನಮ್ಮದೇ ಆದ ಒಂದು ವಾಟ್ಸಪ್ ಗ್ರೂಪ್ ಇದೆ. ಸೊ ಆ ಗ್ರೂಪಿಂದ ನಾವು ಯಾರಿಗೆ ಬೇಕಾದ್ರೆ ಹೆಲ್ಪ್ ಮಾಡ್ತೀವಿ ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನಮ್ಮದು ಬೀಳ್ಕೊಡುಗೆ ಸಮಾರಂಭ.
ನಮ್ಮ ಹಳೆಯ ಶಿಕ್ಷಕರದು ಗುರುವಂದನಾ ಕಾರ್ಯಕ್ರಮ ಇತ್ತು ಮತ್ತು ನಿಮ್ಮೆಲ್ಲರ ಹಳೆಯ ವಿದ್ಯಾರ್ಥಿಗಳ ಸ್ನೇಹ ಸಮ್ಮೇಳನ ಕಾರ್ಯಕ್ರಮನೂ ಹೌದು. ನಾನು ಮೊಟ್ಟ ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಅವರಿವರೆನ್ನದೆ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ನಂದ ಹೆಸರು ಬರಲಿಲ್ಲ, ನಿಂದ ಹೆಸರು ಬರಲಿಲ್ಲ, ನಂದು ಬೇಡ, ಅದಕ್ಕೆ ಹೇಳ್ಬಿಟ್ಟಿದ್ದೇನೆ, ಅವರಿವರೆನ್ನದೆ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಈಗ ಸ್ಟಾರ್ಟ್ ಮಾಡೋಣ. ನಾನು ಬರೀ ಇವರು ನಾನು ನಾನು ಅಂತಾರಲ್ಲಪ್ಪ ಅಂತ ಇದ್ ವಿಷಯ ಹೇಳ್ತೀನಿ. ನಾನು 20/6/1988ರಂದು ಸರ್ವೋದಯ ಗ್ರಾಮಕ್ಕೆ ಕಾಲಿಟ್ಟೆ. 20 ಅಲ್ಲ ಹೇಳಿದೀನಿ ನೋಡ್ರಿ, ಕ್ವಿಜ್ ಕಾರ್ಯಕ್ರಮ ಇರುತ್ತೆ. ಹೌದಾ? ಆಗ್ಲಿ ಆಗ್ಲಿ ಆಗ್ಲಿ, ರೆಕಾರ್ಡ್.
ಆ್ಯಕ್ಚುಲಿ ಏನು ಅಂತಂದರೆ 37 ವರ್ಷಗಳ ಸುದೀರ್ಘ ಒಂದು ಸೇವೆ ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಸಿಗುತ್ತೆ. ಬಟ್ ಯಾವುದೂ ಸರ್ಕಾರಿ ನೌಕರಿ ಇಲ್ಲದೇನೆ ಒಂದು ಪ್ರೈವೇಟ್ ಸ್ಕೂಲಲ್ಲಿ ಸುಮಾರು 88ರಲ್ಲಿ ಅವರು ಜಾಯ್ನ್ ಆಗಿರೋ ಸಮಯದಲ್ಲಿ ಹೆಚ್ಚು ಕಡಿಮೆ ಒಂದು 50ರಿಂದ 100 ರೂಪಾಯಿ ಸಂಬಳ ಇರ್ಬೋದೇನೋ. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಇವತ್ತಿನ ದಿನ ನಾವುಗಳೇ ಇರ್ತೀವಿ. ಬೇರೆ ಬೇರೆ ಕಡೆ ಯಾವುದಾದ್ರೂ ಒಂದು ಈ ಆಫರಿಂದ ಇನ್ನೊಂದು ಆಫರ್ ಚೆನ್ನಾಗಿ ಬಂತು ಅಂದರೆ ಬಿಟ್ಟು ಹೋಗುವಂಥ ಪರಿಸ್ಥಿತಿಗಳು ನಮ್ಮ ಹತ್ರ ಇರ್ತವೆ. ಬಟ್ ಅವರು ಒಂದು ಯಾವುದೇ ಪ್ರತಿಫಲವನ್ನು ಅಪೇಕ್ಷೆ ಪಡದೆ ತಮ್ಮ ಒಂದು ಶಿಕ್ಷಣ ಮತ್ತು ಶಿಕ್ಷಣ ನೀಡತಕ್ಕಂಥ ಒಂದು ಮೂಲತಃ ಗುರಿಯನ್ನು ಹೊಂದ್ಕೊಂಡು ಈ 37 ವರ್ಷ ಸರ್ವಿಸ್ ಮಾಡಿ ಅವರ ಕೈಯಲ್ಲಿ ಹೆಚ್ಚು ಕಡಿಮೆ 1830 ವಿದ್ಯಾರ್ಥಿಗಳು SLCವರೆಗೂ ಪಾಸ್ಔಟ್ ಆಗಿ ಹೋಗಿದ್ದಾರೆ ಅಂತಂದ್ರೆ ಅದು ನಿಜವಾಗ್ಲೂ ಒಂದು ಶ್ಲಾಘನೀಯ ಸುದ್ದಿನೇ. ಅದ್ರ ಜೊತೆ ಜೊತೆಗೆ ಅವರು ಅಷ್ಟು ಬಡತನದಿಂದ ಬಂದಿದ್ರು ಸಹ ಇವತ್ತಿನ ದಿನ ಅವರ ಕೈಯಲ್ಲಿ ಕಲ್ತಂತ ಎಷ್ಟೋ ವಿದ್ಯಾರ್ಥಿಗಳು ತುಂಬಾ ತುಂಬಾ ಅನೇಕ ಮುಖ್ಯ ಮುಖ್ಯ ಹುದ್ದೆಗಳಲ್ಲಿ ಇದ್ದಾರೆ. ಸೊ ಆ ಹುದ್ದೆಗಳಿಂದ ಅವರು ತಮ್ಮಲ್ಲಿ ತಾವು ಖುಷಿಯನ್ನು ಕಾಣ್ತಾ ಇದಾರಲ್ಲ. ಸೊ ಆ ಒಂದು ಯಾವುದೂ ಅಪೇಕ್ಷೆ ಪಡೆದಂತಹ ಗುರುಗಳ ಒಂದು ಮನಸ್ಥಿತಿಗೆ ನಾವು ಇವತ್ತು ಒಂದು ಸಣ್ಣ ಅಲ್ಪ ಗುರುಕಾಣಿಕೆ ಅಂದ್ರೆ ಗುರುಕಾಣಿಕೆ ರೂಪದಲ್ಲಿ ನಾವು ನೀಡಬೇಕು ಅಂತಂದು ಇವತ್ತಿನ ದಿನ ಎಲ್ಲರೂ ಬಂದು ನಾವು ಜಾಯ್ನ್ ಆಗಿದ್ದೀವಿ.
ನಮಸ್ಕಾರ, ನನ್ನ ಹೆಸರು ಸುಜನ್ ಅಂತ.
ಸೊ ನಾನು ಆ್ಯಸ್ ಆಫ್ ನಾವೀಗ ಫಿಲಿಮ್ ಇಂಡಸ್ಟ್ರಿಲಿ ವರ್ಕ್ ಮಾಡ್ತಾ ಇದ್ದೀನಿ. ಫಿಲಿಮ್ ಅಂದರೆ ವಿಡಿಯೋಗ್ರಫಿ ಏನು ನಡೀತಲ್ವಾ, ಸೊ ಆ್ಯಡ್ಸ್ ಅವೆಲ್ಲ ಮಾಡ್ತಾ ಇದ್ದೀನಿ. ಸೊ ನಾನು 6ನೇ ಕ್ಲಾಸಿಂದ 10ನೇ ಕ್ಲಾಸ್ ತನಕ ಇದು ಸರ್ವೋದಯದಲ್ಲಿ ಓದಿರೋದು. ಸೊ ಇದೊಂದು ಆ್ಯಕ್ಚುಲಿ ಬ್ಯೂಟಿಫುಲ್ ಮೆಮೊರಿ, ಇದು ಯಾರಿಗೂ ಸಿಗಲ್ಲ. ನಾವು ಆ ಟೈಮಲ್ಲಿ ಬರ್ಬೇಕಾದ್ರೆ ತುಂಬ ಕಷ್ಟ ಅನಿಸಿತ್ತು. ಆ್ಯಕ್ಚುಲಿ ಈಗ ಇಷ್ಟು ಖುಷಿಯಾಗಿ ಎಲ್ಲರೂ ಎಂಜಾಯ್ ಮಾಡ್ತಾ ಇದೀವಿ ಅಂತಂದರೆ ಅದಕ್ಕೆ ಬುನಾದಿ ಈ ಸ್ಕೂಲೇ. ವೀರಣ್ಣ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಅವರು ನಿಜವಾಗ್ಲೂ 37 ವರ್ಷ ಅಂತಂದರೆ ನಮಗೆ ಇದು ಅವರು ಹೇಳ್ಬೇಕಂದ್ರೆ ಗೊತ್ತಿಲ್ಲ ಯಾವ್ಯಾವ ಇಂಡಸ್ಟ್ರಿಯಲ್ಲಿ ಯಾರ್ಯಾರು ಎಷ್ಟು ವರ್ಷ ಕೆಲಸ ಮಾಡ್ಯಾರೋ, ಬಟ್ ಈ ಥರ ಒಂದು ಸ್ಕೂಲ್ಗಳಲ್ಲಿ 37 ವರ್ಷ ಸತತವಾಗಿ ಅದು ಸರ್ಕಾರಿ ಶಾಲೆ ಅಲ್ಲದೇನೆ ಕೆಲಸ ಮಾಡಿದಾರೆ ಅಂದರೆ ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೋದು ಅವ್ರಿಗೆ. ಸೊ ಅವರು ನಮ್ಮ ಗುರುಗಳು ಅಂತ ಹೇಳಕ್ಕೆ ನಮಗೆಲ್ಲ ಹೆಮ್ಮೆ ಆಗುತ್ತೆ. ಸೊ ನಾವೆಲ್ಲರೂ ಒಂದೊಂದು ಭಾಗದಿಂದ ಬಂದು ಓದಿರೋದ್ರಿಂದ ನಮಗೆ ಅಂದರೆ ಈಗ ಹಾಸ್ಟೆಲ್ ಓದಿರೋದ್ರಿಂದ ನಮಗೆಲ್ಲ ಕಾಂಟ್ಯಾಕ್ಟ್ ಎಲ್ಲ ಬೇರೆ ಬೇರೆ ಊರಿಂದನೇ ಬಂದು ಅಲ್ಲಿ ಓದಿರ್ತಾರೆ. ಸೊ ನಾವೀಗ ಬೇರೆ ಕೆಲಸ ಮಾಡ್ಬೇಕಂದ್ರೆ ಎಲ್ಲ ಬೇರೆ ಬೇರೆ ಕಾಂಟ್ಯಾಕ್ಟ್ ಇರ್ತಾರೆ. ಸೊ ಯಾವುದೋ ಊರಿಂದ ಫೋನ್ ಮಾಡ್ತಾನೆ, ನಾನು ವೀಡಿಯೋ ಮಾಡ್ಬೇಕು, ಅದೊಂದು ಮಾಡ್ಬೇಕು. ಸೊ ಅಂದರೆ ಐಡಿಯಾಲಜಿ ಆಗಲಿ ಅಥವಾ ಐಡಿಯಾಸ್ ಎಕ್ಸ್ಚೇಂಜ್ ಆಗಲಿ ಕಾಂಟ್ಯಾಕ್ಟ್ಗಳು ಸಿಕ್ತು ನಾವೀಗ ಈ ಲೆವೆಲಿಗೆ ಬೆಳೆದಿದ್ದೀವಿ ಅಂತ ಹೇಳ್ತೀನಿ. ಸೊ ನನ್ನೆಲ್ಲ ಫ್ರೆಂಡ್ಸ್ಗೂ ಸರ್ಗೂ ಎಲ್ಲ ಒಳ್ಳೇದಾಗಲಿ ಅವ್ರಿಗೆ.
ಸರ್, ನಾವು 5ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೆ ಈ ಸರ್ವೋದಯ ಗ್ರಾಮ ಪ್ರೌಢಶಾಲೆಯಲ್ಲಿ ಓದಿರ್ತೀನಿ ಸರ್. ಇಲ್ಲಿ ನಂದು ಏನಪ್ಪ ಅಂತಂದರೆ, ನಾನು ಮೊದಲೇ ಬಂದಾಗ ಈ ಶಾಲೆಯಲ್ಲಿ 600 ವಿದ್ಯಾರ್ಥಿಗಳಿದ್ದರು ಸರ್. ನಾನು ಇಲ್ಲಿಂದ ಒಂದು ಕಲ್ಲಿದೆ ಸರ್, ಕಲ್ಲು ಮೂರ್ತಿಯಾಗಿ ಹೊರಗೆ ಹೋಗಿದ್ದೇನೆ ಸರ್ ಈ ಶಾಲೆಯಿಂದ. ಯಾಕಪ್ಪ ಅಂತಂದರೆ ನಾನು 5ನೇ ಕ್ಲಾಸಿಂದ 10ನೇ ಕ್ಲಾಸ್ ಹೋದ್ಮೇಲೆ ನೆಕ್ಸ್ಟ್ ಅದಾದಮೇಲೆ PUC degree ಎಲ್ಲ ಮುಗಿಸಿ PhD ಪದವಿ ಮುಗಿಸ್ಕೊಂಡು ಈಗ ಸಹಾಯಕ ಪ್ರಾಧ್ಯಾಪಕರಾಗಿ ಕರ್ತವ್ಯ ಮಾಡ್ತಿದ್ದೀನಿ ಸರ್ ಕೊಪ್ಪಳದಲ್ಲಿ. ಈಗ ಈ ಶಾಲೆ ಬಗ್ಗೆ ಹೇಳ್ಬೇಕಪ್ಪ ಅಂತಂದರೆ ಇದು ಎಲ್ಲರಿಗೂ ಒಂಥರ ದಾರಿ ತೋರಿಸಿದೆ ಸರ್.
ಆದರೆ ಈ ಕಾರ್ಯಕ್ರಮಕ್ಕೆ ನನಗೆ ಯಾರೂ ಕರೆದಿಲ್ಲ. ಯಾಕೆ ಬಂದೀನಂದ್ರೆ ನಾನು ಈ ಶಾಲೆಯ ವಿದ್ಯಾರ್ಥಿ. ಅದಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸುತ್ತೆ. ಈ ಶಾಲೆಯ 2004ರಲ್ಲಿ ನಾನು 8ನೇ ತರಗತಿಯನ್ನು ಇಲ್ಲಿ ಓದಿದ್ದೆ. ನನಗೆ ಬಹಳ ಸಂತೋಷ ಏನಂದರೆ, ಒಬ್ಬ ವ್ಯಕ್ತಿ ಯಾರು ತ್ಯಾಗ ಮಾಡ್ತಾರೋ, ಯಾರು ತಮ್ಮ ಬದುಕನ್ನು ಸಮಾಜಕ್ಕಾಗಿ ಸಮರ್ಪಿಸ್ತಾರೋ, ಯಾವ ವ್ಯಕ್ತಿ ತಂದೇನೂ ಇಲ್ಲದ ಹಾಗೆ ಸಮಾಜದ ಮಕ್ಕಳನ್ನು ತನ್ನ ಮಕ್ಕಳಂತೆ ನೋಡಿಕೊಂಡಿರುವಂಥ ವ್ಯಕ್ತಿ ಯಾರಂದರೆ ಶ್ರೀಯುತ ದಿವಂಗತ ವಾಸುದೇವಾಚಾರ್ಯರು ಎನ್ನುವುದನ್ನು ನಾನು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆಪಡ್ತೀನಿ.
ನಮ್ಮದು 2004 ಮತ್ತು 5ನೇ ಬ್ಯಾಚ್. ಮೊದಲನೇದಾಗಿ ಇಲ್ಲಿ ಈರಣ್ಣ ಸರ್, ನಮಗೆ ಈರಣ್ಣ ಸರ್ ನನ್ನ ಹೆಸರು ಕರಿತಾ ಇರಲಿಲ್ಲ. ಆ್ಯಕ್ಚುಲಿ ನನ್ನ ಹೆಸರು ಬಂದ್ಬಿಟ್ಟು ಧನಂಜಯ ಅಂತ. ಬಟ್ ಇಲ್ಲಿರತಕ್ಕಂಥ ಎಲ್ಲ ಶಿಕ್ಷಕರು ನನ್ನ ಹೆಸರು ಕರಿತಾ ಇರಲಿಲ್ಲ. ಎಲ್ಲರೂ ಕರಿತಾ ಇದ್ದಿದ್ದು ನಮ್ಮ ಅಪ್ಪ ಹೆಸರು ನಾಗಭೂಷಣ್. ಏ ನಾಗಭೂಷಣ್ ಬಾಯಿಲಿ. ಈಗಲೂ ನೆನಪಿದೆ. ಈಗಲೂ ಅವರು ಕೇಳಿದ ಒಂದೇ ಮಾತು, ನೀವು ಅಪ್ಪರು ಹೇಗಿದ್ದಾರೆ? ಅಷ್ಟು ಇಲ್ಲಿ ನಾನೊಬ್ಬ ಕ್ರೀಡಾ ಪ್ರೇಮಿ, ನಾನೊಬ್ಬ ಈಗ ದೈಹಿಕ ಶಿಕ್ಷಕ ಬಳ್ಳಾರಿಯಲ್ಲಿ. ನನಗೆ ಇಲ್ಲಿ ರೋಲ್ ಮಾಡೆಲ್ ಆಗಿದ್ದು ಮೂವರು ಶಿಕ್ಷಕರು. ಒಂದು ಜನಾರ್ದನ್ ರೆಡ್ಡಿ ಸರ್, ಇನ್ನೊಂದು ಮಂಜುನಾಥ್ ಸರ್, ಇನ್ನೊಂದು ಇಲ್ಲಿ ಬಹುಮುಖ್ಯವಾಗಿ ನೆನೆಸ್ಬೇಕಾದ ಒಂದು ಹೆಸರು ಅಂದರೆ ನಮ್ಮ ಅರುಣ್ ಸರ್.
ಪ್ರತಿಯೊಂದು ನಾನು ಯಾವುದೇ ಕ್ಲಾಸಿಗೆ ಹೋದ್ರು ಕೂಡ ನಾನು ಫಸ್ಟ್ ಇವರು ಸುದ್ದಿ ಹೇಳಿ, ಯಾಕಂದ್ರೆ that is the motivation, ಪ್ರೇರಣೆ. ನೀವು ತಹಸೀಲ್ದಾರಿ ಆಗ್ರಂತ ಹೇಳ್ತಾ ಇದ್ದೆ. ಹಂಗಾಗಿ ಬಹಳ ಉನ್ನತವಾಗಿರ್ತಕ್ಕಂಥ ಉದ್ಯೋಗದಲ್ಲಿದ್ದೀರಿ. ಇನ್ನು ಕೊನೆಯದಾಗಿ ಹೇಳಿ ಮಾತು ಮುಗಿಸ್ಬಿಡ್ತೇನೆ. ನೀವು ಎಲ್ಲರಿಗೂ ಮದುವೆ ಆಗಿದೆಯಲ್ಲ, ರೈಟ್? ನೀವು ನಿಮ್ಮ ಮಕ್ಕಳಿಗೆ ಆಸ್ತಿ ಮಾಡದೆ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. 37 ವರ್ಷಗಳ ಕಾಲ ನಾನು ಇಲ್ಲಿ ಇದ್ದೀನಿ. ನನಗಿಂತೂ 38, 39 ವರ್ಷ ಬೇರೆ ಯಾವುದಾದ್ರೂ ಸಂಸ್ಥೆಯಲ್ಲಿ ಕೆಲಸ ಮಾಡಿದರೋ ಗೊತ್ತಿಲ್ಲ, ಬಟ್ ಒಂದೇ ಸಂಸ್ಥೆಯಲ್ಲಿ ಒಂದೇ ಶಾಲೆಯಲ್ಲಿ 37 ವರ್ಷಗಳ ಕಾಲ ದುಡಿದಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ನಾನೇ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಲ್ಲ, ನೀವು ಏನ್ ಬೇಕಾದ್ರೆ ತಿಳ್ಕೊಳ್ಳಿ, ಏಕೈಕ ವ್ಯಕ್ತಿ.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.